ದೇವರಿಗೆ ಸ್ತೋತ್ರವಾಗಲಿ. ನಾವು ಈ ದಿನದ ವಾಕ್ಯ ಭಾಗವನ್ನು ಧ್ಯಾನಿಸೋಣ. ಒಂದು ಸಾಮುವೇಲ್ ಹದಿನೈದು ಇಪ್ಪತ್ತೆಂಟು. ಆಗ ಸಾಮುವೇಲನು ಅವನಿಗೆ, ಅಂದರೆ ಸೌಲನಿಗೆ, ಯೆಹೋವನು ಈ ಹೊತ್ತು ಇಸ್ರೇಲ್ ರಾಜ್ಯವನ್ನು ನಿನ್ನಿಂದ ಕಿತ್ತು ನಿನಗಿಂತ ಉತ್ತಮನಾದ ಇನ್ನೊಬ್ಬನಿಗೆ ಕೊಟ್ಟಿದ್ದಾನೆ. ಇದು ಸ್ಪಷ್ಟವಾಗಿ ನಾವು ಅಧ್ಯಯನ ಮಾಡಿ ಓದಿದ್ರೆ ಈ ಹೊತ್ತು ಅಂತಿದೆ. ಸಾಮುವೇಲನು ಸೌಲನಿಗೆ ಹೇಳ್ತಾ ಇದ್ದಾರೆ, ಈ ಹೊತ್ತು ಅಂದರೆ ಇವತ್ತು ನಿನ್ನ ರಾಜ್ಯಭಾರವನ್ನು, ಇಸ್ರೇಲ್ ರಾಜ್ಯವನ್ನು ನಿನ್ನಿಂದ ಕಿತ್ತು ನಿನಗಿಂತ ಉತ್ತಮವಾದ ಇನ್ನೊಬ್ಬನಿಗೆ ಕೊಟ್ಟಿದ್ದಾನೆ ಅಂದರೆ ಕೊಟ್ಬಿಟ್ಟಿದ್ದಾರೆ ಅಂತ. ಅಂದರೆ ಇವತ್ತು ದಿನದಲ್ಲಿ ದೇವರು ಪ್ರೇರೇಪಿಸೋದು ಗಾಡ್ಸ್ ಪ್ಲ್ಯಾನ್ ಅಂತ. ಇಲ್ಲಿ ನಾವು ನೋಡಬೇಕಾಗಿರೋದು, ಸಾಮುವೇಲನು ರಾಜ್ಯಭಾರವನ್ನು ಕಿತ್ತು ಇನ್ನೊಬ್ಬನಿಗೆ ಕೊಡ್ತೀನಿ ಅಂತ ಹೇಳಿ ಹೇಳಿ ಮಾತು ಕೊಟ್ಟರು ಕೂಡ ಆ ಸಮಯದಲ್ಲಿ ಸಾಮುವೇಲನು ಹೇಳಬೇಕಾದ್ರೆ ಇನ್ನೂ ಇನ್ನೊಬ್ಬರು ಬರಬೇಕಂತ ಹೇಳೋರು ಇನ್ನೂ ಹುಟ್ಟೇ ಇಲ್ಲ. ಅದು ದಾವೀದನ ಬಗ್ಗೆ ಮಾತಾಡುತ್ತೆ. ಆಗ ಸೌಲನು ರಾಜ್ಯಭಾರಕ್ಕೆ ಬಂದು ಎರಡು ವರ್ಷ ಆಗಿದೆ. ಆದರೆ ಇದಾದ ಮೇಲೆ ಒಂದು ಎಂಟು ವರ್ಷ ಆದಮೇಲೆ ದಾವೀದನು ಹುಟ್ಟುತ್ತಾರೆ. ಇವರ ಈ ಆಜ್ಞೆಯನ್ನು ಪರಿ ಹೇಳಿದ ಮೇಲೆ, ಈ ಥರ ನಿನ್ನ ರಾಜ್ಯಭಾರ ಹೋಗುತ್ತೆ ಅಂತ ಹೇಳಿದ ಮೇಲೆ ಕೂಡ ಸೌಲನು ನಲವತ್ತು ವರ್ಷ ಇನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಆದರೆ ಮೂವತ್ತು ವರ್ಷ ಟ್ರೈನಿಂಗ್ ಕೊಡ್ತಾ ಇರ್ತಾರೆ ದಾವೀದನಿಗೆ. ಅಂದರೆ ಅವ್ನು ನಲವತ್ತನೇ ವರ್ಷದಲ್ಲಿ ವರೆಗೂ ಆಳ್ವಿಕೆ ಮಾಡಿ ಇವರು ದಾವೀದನು ಟ್ರೈನಿಂಗ್ ಕೊಟ್ಟು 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 ಇವನು ರಾಜ್ಯಭಾರ ಬರೋದಕ್ಕೆ. ಅಂದರೆ ಈ ದಿನದಲ್ಲಿ ದೇವರು ಮಾತಾಡಿದ್ದೇನಂತ ಹೇಳಿದ್ರೆ, ದಾವೀದನು ಹುಟ್ಟಕ್ಕಿಂತ ಮುಂಚೆನೇ ಸಾಮುವೇಲ್ ರಾಜ್ಯಭಾರವನ್ನು ಹೇಳಿದ ಹಾಗೆ ಸೌಲನ ರಾಜ್ಯಭಾರವನ್ನು ಕಿತ್ತು ದಾವೀದನಿಗೆ ಕೊಡೋದಕ್ಕೆ ಇವತ್ತು ನಿನ್ನ ರಾಜ್ಯಭಾರ ಹೋಯ್ತಂತ ಹೇಳ್ಬೇಕಾರೆ, ಅಂದರೆ ಆಲ್ರೆಡಿ ಪ್ರತಿಯೊಬ್ಬರು ಈ ಲೋಕದಲ್ಲಿ ನಾವು ಬಂದಾಗ ರಕ್ಷಣೆ ಹೊಂದುವುದು ಒಂದು ಪ್ಲ್ಯಾನ್ ಇದೆ. ಯೇಸು ರಕ್ತ ಸುರಿಸಿ ನಮ್ಮನ್ನು ಬೇರ್ಪಡಿಸಿ ದೇವ್ ದೇವರವ್ರ ಮಗನಾಗಿ ಸ್ವೀಕರಿಸಿದ್ದಾರೆ. ಎಷ್ಟೋ ಜನಗಳಿಗೆ ಸಿಗದೇ ಇರೋ ಭಾಗ್ಯ ನಮಗೆ ಸಿಕ್ಕಿದೆ. ಎರಡನೇದು ಪ್ಲ್ಯಾನ್, ನಮಗೆ ಪರಲೋಕ ವಾರಸರಾಗಿ ಮಾಡಿದ್ದಾರೆ. ಎರಡನೇದು ಏನಂತ ಹೇಳಿದ್ರೆ, ಈ ಲೋಕದಲ್ಲಿ ಆಲ್ರೆಡಿ ನಾವು ಏನು ಮಾಡಬೇಕು, ಏನು ಕೆಲಸ ಏನು ಇಟ್ಟಿದ್ದಾರೆ, ಆ ಪ್ಲ್ಯಾನನ್ನು ಮಾಡಿ ಮುಗಿಸೋದಕ್ಕೆ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ಅದು ಒಬ್ಬರು ಒಬ್ಬರು ಆ ಪ್ಲ್ಯಾನನ್ನು ನೆರವೇರಿಸೋದಿಲ್ಲ. ನೆರವೇರಿಸ್ತಾ ಇದ್ದಾಗ ಅವ್ರನ್ನ ಒಡೆದು ಬಡಿದು ತಪ್ಪಾಗಿ ಹೋಗ್ತಿರೋ ದಾರಿಯಿಂದ ಸರಿ ಮಾಡಿ ಅವರು ಒಳ್ಳೆ ದಾರಿಯಲ್ಲಿ ತಂದು ಅವ್ರನ್ನ ದೇವರ ಚಿತ್ತ ಮಾಡೋದಕ್ಕೆ ಸ್ವಲ್ಪ ದೇವರಿಗೆ ಕಷ್ಟ ಆಗುತ್ತೆ.
ದೇವರಿಗೆ ಆ ವಿಷಯದಲ್ಲಿ ಸ್ವಲ್ಪ ನಾವು ದೇವರಿಗೆ ಸ್ವಲ್ಪ ಮನಸ್ಸು ಕಷ್ಟವಾಗುತ್ತೆ. ನಮ್ಮ ಮೇಲಿಟ್ಟಿರೋ ಪ್ಲ್ಯಾನ್ಗಳು ನಾವು ಮಾಡದೇ ಇದ್ದಾಗ ಅವರು ಅದನ್ನು ನಮ್ಮನ್ನು ಸರಿ ಮಾಡೋದೇ ಅವರಿಗೆ ಒಂದು ದೊಡ್ಡ ಭಾರವಾಗಿ ಕಷ್ಟವಾಗಿ ತೋಚುತ್ತೆ. ಒಬ್ಬೊಬ್ಬರು ಇದನ್ನು ಅರಿತು ಆ ಪ್ಲ್ಯಾನನ್ನು, ದೇವರ ಉದ್ದೇಶವನ್ನು ತಿಳ್ಕೊಂಡು ಅವರು ದೇವರ ರಾಜ್ಯವನ್ನು ಕಟ್ಟೋದಕ್ಕೆ ಪ್ರಾರಂಭದಿಂದಲೇ ದೇವರ ರಕ್ಷಣೆ ಮಾಡಿ ಕರೆದಿದ್ದ ತಕ್ಷಣವೇ ಅವ್ರ ಉದ್ದೇಶವನ್ನು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಒಬ್ಬೊಬ್ಬರು ಮಾಡೋದಿಲ್ಲ. ಆಮೇಲೆ ದೇವರ ರಾಜ್ಯ ಕಟ್ಟೋದಕ್ಕೆ ಬಂದ ಮೇಲೆ ಆ ಪ್ಲ್ಯಾನಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ತಪ್ಪು ಮಾಡ್ತಾರೆ. ಒಬ್ಬೊಬ್ಬರು ತಪ್ಪು ಮಾಡ್ದಂಗೆ ಕರೆಕ್ಟಾಗಿ ಮಾಡಿ ಪ್ಲ್ಯಾನನ್ನು ಮುಗ್ಸೋಣ ಅಂತ ನೋಡ್ತಾರೆ. ದಾವೀದನು ಹುಟ್ಟಕ್ಕಿಂತ ಮುಂಚೆನೇ ಅವನ್ನ ಇಸ್ರೇಲ್ ರಾಜನಾಗಿ ಆರಿಸಿದ್ರು, ಆದರೆ ಅವನು ಹುಟ್ಟೇ ಇಲ್ಲ. ಆವಾಗ ತಾಯಿ ಗರ್ಭದಲ್ಲಿ ಅವನು ಇನ್ನೂ ಫಾರ್ಮ್ ಆಗಿಲ್ಲ, ಆ ಪಿಂಡದಲ್ಲಿ ಇನ್ನೂ ಅವನು ಏರ್ಪಾಡೇ ಆಗಿಲ್ಲ. ಇದೆಲ್ಲ ಆದಮೇಲೆ ಎಂಟು ವರ್ಷ ಆದಮೇಲೆ ಅವನು ಹುಟ್ಟುತ್ತಾನೆ. ಹುಟ್ಟಾದ ಮೇಲೆ ಕೂಡ ಅವನಿಗೆ ಟ್ರೈನಿಂಗನ್ನು ಕೊಟ್ಟು ದೇವರ ರಾಜಭಾರವನ್ನು ಕೊಟ್ಟಾಗ ಒಂದು ಚಿಕ್ಕ ಮಿಸ್ಟೇಕ್ ಬೆರ್ಷೆಬ ವಿಷಯದಲ್ಲೆಲ್ಲ ತಪ್ಪು ಮಾಡ್ತಾರೆ. ಆದರೂ ಕೂಡ ಅವನ್ನೆಲ್ಲ ಸರಿ ಮಾಡಿ ಅದನ್ನೆಲ್ಲ ತಪ್ಪು ಮಾಡಿದ್ರೆ ಅದಕ್ಕೆ ದಂಡನೆಯನ್ನು ಅವ್ರ ಮಗನಿಂದನೇ ರಾಜಭಾರವನ್ನು ಕಳ್ಕೊಂಡು ಮತ್ತೆ ಮಗನಿಂದ ಮೇಲೇ ಯುದ್ಧ ಮಾಡಿ ಅವ್ನು ಸತ್ತೋದ್ಮೇಲೆ ಮತ್ತೆ ರಾಜಭಾರ ಸಿಗುತ್ತೆ. ಆದರೆ ನಾವು ನೋಡಬೇಕಾಗಿರೋದು ಇದರಲ್ಲಿ ಮೊದಲನೇದಾಗಿ ದಾವೀದನು ಯಾವ ರೀತಿ ಹುಟ್ಟಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡಿಟ್ಟಿದ್ದಾರೋ ಅದೇ ರೀತಿ ನಾವೆಲ್ಲ ಅವರ ರಕ್ತ ಸುರಿಸಿ ಪ್ರಾಣತ್ಯಾಗ ಮಾಡಿ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, we are chosen before the earth and heaven created. ಮುಂಚೆನೇ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ಅದಷ್ಟಿಗೆ ಮಾತ್ರವಲ್ಲದ ಹಾಗೆ ನಮ್ಮನ್ನು ತಾಯಿ ಗರ್ಭದಲ್ಲಿ ಹುಟ್ಟಕ್ಕಿಂತ ಮುಂಚೆ ಆರಿಸಿಕೊಂಡು ನರಗಳು ಎಲುಬುಗಳು ಸೃಷ್ಟಿಯಾಗೋದಕ್ಕೆ ಮುಂಚೆನೇ ನಮ್ಮನ್ನು ಆರಿಸಿ ತೆಗೆದುಕೊಂಡು ಈ ಭೂಲೋಕದಲ್ಲಿ ನಮಗೆ ರಕ್ಷಣಾ ಭಾಗ್ಯವನ್ನು ರಕ್ತ ಸುರಿಸಿ ಪ್ರಾಣ ಕೊಟ್ಟಿದ್ದನ್ನು ನಮ್ಮ ನಮ್ಮನ್ನು ಅದರಿಂದ ಕಾಪಾಡಿ ಅವ್ರ ಮಗನಾಗಿ ಮಾರ್ಪಡಿಸಿ ಅವರ ಚಿತ್ತವನ್ನು ಮಾಡೋದಕ್ಕಿಟ್ಟಿರೋದ್ರಿಂದ ನಾವು ಈ ಲೋಕದಲ್ಲಿ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಈ ಚಿಕ್ಕ ಚಿಕ್ಕ ವಿಷಯಗಳು ಏನೇನೆಲ್ಲ ನಡೀತಾ ಇದೆಯೋ ಈಗ ಲೋಕದಲ್ಲಿ, ಇದಕ್ಕೆಲ್ಲ ನಾವು ಚಿಂತೆ ಪಡುವ ಅವಶ್ಯಕತೆಯೇ ಇಲ್ಲ.
ನಾವು ಸು ನಾವು ಈ ಲೋಕಕ್ಕೆ ನಾಳೆ ಬಗ್ಗೆ ಚಿಂತೆ ಮಾಡೋದು, ಬೇಜಾರು ಪಡೋದು, ದುಃಖ ಪಡೋದು, ನಿದ್ರೆ ಮಾಡದೇ ಇರೋದು, ವ್ಯಸನ ಪಡೋದು, ಇವೆಲ್ಲ ಆ ತಾತ್ಕಾಲಿಕ ತಾತ್ಕಾಲಿಕ ನಮಗೆ ಒಂದು ಸಮಸ್ಯೆ ಬರ್ತಾ ಇದೀವಿ ಅಂತ ಹೇಳಿದ್ರೆ ಅದು ಮುಳ್ಳು ಆಲ್ರೆಡಿ ಆ ಸಮಸ್ಯೆಗಳನ್ನು ಜಯಿಸೋದಕ್ಕೆ ಟ್ರೈನಿಂಗನ್ನು ಕೊಡ್ತಾರೆ. ಉದಾಹರಣೆಗೆ ದಾವೀದನು ಹಾಗೆ ಅವನು ಮೇಯ್ತಾ ಇದ್ದ ಮೇಕೆ ಮರಿಗಳನ್ನು ಹಿಡ್ಕೊಂಡು ಹೋಗೋದಕ್ಕೆ ಕರಡಿಯನ್ನು ಒಂದು ಸಿಂಹವನ್ನು ಕಳಿಸ್ತಾರೆ. ಆದರೆ ಇವನು ಭಯಪಟ್ಟು ಸರಿ ಹೋಗ್ಲಿ ಬಿಡು ಅಂತ ಬಿಡದಾಗಿ ಓಡೋಗಿ ಅದನ್ನು ಕಾಪಾಡುವ ಒಂದು ಧೈರ್ಯವನ್ನು ಕೊಟ್ಟು ಅದನ್ನು ಕಾಪಾಡಿದ ಮೇಲೆ ಆ ಧೈರ್ಯದಿಂದನೇ ಗೋಲಿಯಾತನ ಹೊಡೆಯೋದಕ್ಕೆ, ಅಲ್ಲಿ ಟ್ರೈನಿಂಗ್ ಮಾಡಿದ್ದಕ್ಕೇ ಆ ಧೈರ್ಯದಿಂದನೇ ಗೋಲಿಯಾತನ ಹೊಡೆಯೋದು, ಅಷ್ಟು ವಿಶ್ವಾಸವನ್ನು ಕೊಟ್ಟಿರ್ತಾರೆ. ಆ ರೀತಿ ಸಮಸ್ಯೆಗಳೆಲ್ಲ ಬಂದಾಗ ಇದನ್ನೆಲ್ಲ ಹೇಗೆ ನಿಭಾಯಿಸಬೇಕು ಅಂತ ಹೇಳಿ ಆ ಶೋಧನೆಗಳು ಬರ್ತವೆ. ಆದರೆ ಆ ಶೋಧನೆಯನ್ನು ಜಯಿಸುವಂಥ ಒಂದು ಕೃಪೆಯನ್ನು ಕೊಟ್ಟು ಅದರಿಂದ ಹೊರಗಡೆ ಬರುವ ಮಾರ್ಗವನ್ನು ದೇವರು ತೋರಿಸ್ತಾರೆ. ಏನಕ್ಕಂತ ಹೇಳಿದ್ರೆ, ನಾವು ನಮ್ಮ ಮೂಲಕ ಮಾಡಬೇಕಾಗಿರೋ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡೋದಕ್ಕೆ ಒಂದು ಶಕ್ತಿಯನ್ನು, ಜ್ಞಾನವನ್ನು, ಧೈರ್ಯವನ್ನು, ವಿಶ್ವಾಸವನ್ನು ಕೊಟ್ಟು ನಡೆಸ್ತಾರೆ. ಅದೇ ಅದಕ್ಕೋಸ್ಕರ ನಾವು ಸಿದ್ಧರಾಗಬೇಕೇ ಹೊರತು ಚಿಂತೆ ಮಾಡೋದು, ಬೇಜಾರು ಪಡೋದು, ದುಃಖ ಪಡೋದು, ಈ ರೀತಿಯಾದ ನಾವು ನಾಳೆ ಕೀರ್ತಿ ಏನಾಗುತ್ತೋ ಅಂತ ವ್ಯಸನಪಟ್ಟು ವ್ಯಾಧಿಗಳಿಂದ, ಬಿ ಪಿ ಶುಗರ್ಗಳಿಂದ ನರಳದ ಹಾಗೆ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡ್ಬೇಕು. ಯೇಸು ಸ್ವಾಮಿ ಕೂಡ ಮೂವತ್ತು ವರ್ಷ ಅವರು ಲೋಕದಲ್ಲಿ ಹುಟ್ಟಕ್ಕಿಂತ ಮುಂಚೆನೇ ಪ್ಲ್ಯಾನ್ ಇತ್ತು ಈ ಲೋಕಕ್ಕೆ ಬರ್ತಾರಂತ. ಆದರೂ ಕೂಡ ಅವ್ರ ಕುಟುಂಬಕ್ಕೋಸ್ಕರ ಮೂವತ್ತು ವರ್ಷ ಕಷ್ಟಪಡ್ತಾರೆ, ಮೂರುವರೆ ವರ್ಷ ಸೇವೆ ಮಾಡ್ತಾರೆ. ಆಲ್ರೆಡಿ ಆ ಪ್ಲ್ಯಾನ್ಗಳೆಲ್ಲ ಏರ್ಪಾಡುವಾಗಿ ಇಟ್ಟಿರೋದ್ರಿಂದಲೇ ಆ ಪ್ಲ್ಯಾನನ್ನು, ದೇವರು ಉದ್ದೇಶವನ್ನು, ಪಿತಾ ಕಾರ್ಯಗಳು ಭೂಲೋಕದಲ್ಲಿ ಮಾಡಬೇಕಾದನ್ನು ಪರ್ಫೆಕ್ಟಾಗಿ ಮಾಡಿ ಮುಗಿಸಿದ್ರು. ಅದೇ ರೀತಿಯಲ್ಲಿ ಲೋಕದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಬಂದ್ಬಿಟ್ಟು ಈ ಲೋಕದಲ್ಲಿ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ನೆರವೇರಲಿ ಅಂತ ಹೇಳ್ಬಿಟ್ಟು ಅವರು ಈ ಲೋಕದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾರೆ: ಈ ಲೋಕದಲ್ಲಿ ನನ್ನ ಚಿತ್ತ ನೆರವೇರೋದಲ್ಲ ತಂದೆಯೇ, ನಿನ್ನ ಚಿತ್ತವೇ ಈ ಲೋಕದಲ್ಲಿ ನೆರವೇರಲಿ ಅಂತ ಹೇಳ್ಬಿಟ್ಟು. ಅದರಿಂದ ನಾವು ಕೂಡ ಈ ಲೋಕದಲ್ಲಿ ಜೀವಿಸ್ತಾ ಇರಬೇಕಾದ್ರೆ ನಮ್ಮ ಚಿತ್ತಗಳು ನೆರವೇರಬೇಕು ಅಂತ ಹೇಳಿ ನಾವು ಪ್ರಯಾಸ ಪಡೋದನ್ನು ಬಿಟ್ಟು ದೇವರ ಚಿತ್ತ ಏನಿದೆಯೋ ಅದನ್ನು ನೆರವೇರಿಸೋದಕ್ಕೆ ನಮ್ಮನ್ನು ನಾವೇ ಒಪ್ಪಿಸಿಕೊಡಬೇಕು.
ದೇವರು ಬಂದ್ಬಿಟ್ಟು ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾಗ ಪ್ರಾರ್ಥನೆ ಮಾಡಿ ಅವರ ದೇವರ ಚಿತ್ತವನ್ನು ಮಾಡಿದ್ರು. ನಮ್ಮ ಮೇಲೆ ಒಂದು ದೊಡ್ಡ ಪ್ಲ್ಯಾನ್ ಇಟ್ಟಿದ್ದಾರೆ. ಆ ಪ್ಲ್ಯಾನು ಲೋಕದಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಅದು ಈ ದಿನದಲ್ಲಿ, ನಾಳೆ ದಿನದಲ್ಲಿ ಒಳ್ಳೆಯದಾಗಿಯೇ ಪರಿವರ್ತನೆ ಆಗಿ ನಮಗೋಸ್ಕರ ಪ್ರಾಣ ಕೊಟ್ಟ ದೇವರು ನಮ್ಮ ಮೇಲಿಟ್ಟಿರೋ ಉದ್ದೇಶ ನೆರವೇರೋದಕ್ಕೆ ನಮಗಿನ್ನ ಅವರು ಒಂದು ದೊಡ್ಡ ಪ್ಲ್ಯಾನ್ ಇಟ್ಟು ಅದನ್ನು ನೆರವೇರಿಸೋದಕ್ಕೆ ಅವರೇ ಆತರ ಪಡ್ತಾರೆ. ನಾವು ಅದನ್ನು ಮಾಡಬೇಕನ್ನೋದಕ್ಕೋಸ್ಕರ ನಮ್ಮನ್ನು ಸಿದ್ಧ ಮಾಡ್ತಾರೆ. ನಾವು ಬೇರೆ ಲೋಕದ ವಿಷಯದಲ್ಲಿ ಚಿಂತೆ ಮಾಡಿಕೊಂಡು, ಕೆಲಸಕ್ಕೆ ಬಾರೋ ಕಾರ್ಯಗಳನ್ನೆಲ್ಲ ಚಿಂತೆ ಮಾಡಿಕೊಂಡು, ನಾವು ದೇವರಿಟ್ಟಿರುವ ಪ್ಲ್ಯಾನನ್ನು, ಉದ್ದೇಶವನ್ನು ನೆರವೇರಿಸಿದಾಗೆ ನಮಗೋಸ್ಕರ ಈ ಭೂಲೋಕದಲ್ಲಿ ಇಟ್ಟಿರುವ ಒಂದು ದೊಡ್ಡ ಕಲ್ಪ, ನಮ್ಮ ಮೇಲೆ ಇಟ್ಟಿರುವ ಒಂದು ಉದ್ದೇಶಗಳು ನೆರವೇರೋದಕ್ಕೆ ಅವರು ಮಾಡಿಟ್ಟಿರುವ ಒಂದು ದೊಡ್ಡ ಕಾರ್ಯವನ್ನು ನಾವು ಮಾಡದ ಹಾಗೆ ನಮ್ಮನ್ನೇ ನಾವು ಚಿಂತೆ ಪಟ್ಕೊಂಡು ಕುಟುಂಬದ ಬಗ್ಗೆ, ಹಣದ ಬಗ್ಗೆ, ಸಾಲದ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಈ ರೀತಿಯಾದ ಚಿಂತೆಗಳಲ್ಲಿ ನಾವು ಮುಳುಗಿದ್ದೇವೆ ಹೊರತು ದೇವರು ಈ ಲೋಕದಲ್ಲಿ ಬಂದು ದೇವರ ಚಿತ್ತವನ್ನು ಯಾವ ರೀತಿ ನೆರವೇರಿಸಿದ್ರು ಆ ರೀತಿ ನಾವು ನೆರವೇರಿಸಿದ ಹಾಗೆ ನಾವೇ ಒಂದು ಚಿಂತೆಗಳಲ್ಲಿ ಮುಳುಗೋಗ್ತೀವಿ. ಇದು ಸೈತಾನ್ ಮಾಡುವ ತಂತ್ರ. ಈ ತಂತ್ರದಿಂದ ನಾವು ಬಿಡುಗಡೆ ಹೊಂದಿ ದೇವರ ಹಸ್ತದ ಕೆಳಗೆ ಒಪ್ಪಿಸಿಕೊಟ್ಟು ಅವರ ಚಿತ್ತವನ್ನು ಏನಿದೆಯೋ ಅದನ್ನು ಮಾಡಿ ಮುಗಿಸ್ಬೇಕು. ದಾವೀದನು ಈಗ ಯೆಬೂಸಿ ಅಂತ ಹೇಳ್ತೀವಿ, ಅದನ್ನೇ ಯುದ್ಧ ಮಾಡಿ ಗೆದ್ರು. ಅದೇ ಜೆರುಸಲೇಮ್ ಇಸ್ರೇಲಲ್ಲಿ ಇರುವುದು. ಆದರೆ ಆಲಯ ಕಟ್ಟೋದಕ್ಕೆ ನೀನು ಬೇಡ, ನಿನ್ನ ಮಗ ಕಟ್ಟಲಿ ಅಂದರು. ನೀನು ಯುದ್ಧ ಮಾಡಿ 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 ಅವನೆಲ್ಲ ರಾಜ್ಯವನ್ನು ಅವರು ಸ್ವಾಧೀನ ಮಾಡಿಕೊಂಡ್ರು, ಜಾಗಗಳನ್ನು. ಸಾಮೇಲ್ ಪೀರಿಯಡಲ್ಲಿ ಯುದ್ಧಗಳಿಲ್ಲ, ಪ್ರಶಾಂತವಾಗಿ ದೇವಸ್ಥಾನ ಕಟ್ಕೊಂಡು ಇದ್ದರು. ಆ ರೀತಿಯಾಗಿ ದಾವೀದನಿಗೆ ಕೊಟ್ಟಿರುವ ಪ್ಲ್ಯಾನ್ ನಡೀತು. ಸಾಮ್ ಅವ್ರ ಮಗನಾದ ಸಾಲಮೋನಿಗೆ ಕೊಟ್ಟ ಪ್ಲ್ಯಾನ್ ಅವ್ರ ಮೂಲಕ ದೇವಸ್ಥಾನ ಕಟ್ಟೋದು ನಡೀತು. ನಮ್ಮ ಮೂಲಕ ಏನು ಇಟ್ಟಿದ್ದಾರೋ ಅದು ನೆರವೇರುತ್ತೆ. ಅದಕ್ಕೋಸ್ಕರ ನಾವು ಈ ಲೋಕದಲ್ಲಿ ಅವ್ರ ಥರ ಆಗ್ತೀವಿ, ಇವ್ರ ಥರ ಆಗೋದು ಬೇಡ. ಅವ್ರು ಆಲ್ರೆಡಿ ಆಗಿದ್ದಾರೆ. ನಮ್ಮನ್ನಿಟ್ಟು ಏನು ಪ್ಲ್ಯಾನ್ ಇಟ್ಟಿದ್ದಾರೋ ಅದು ನೆರವೇರೋದಕ್ಕೆ ಒಪ್ಪಿಸಿಕೊಟ್ಟು ಅದನ್ನು ಮಾಡಿ ಮುಗ್ಸೋಣ. ನಾವೇ ಒಂದು ಚಿಂತೆ ಮಾಡ್ಕೊಂಡು ನಾವು ಹಿಂಗಾಗಬೇಕು, ಹಂಗಾಗಬೇಕು, ಹಿಂಗೆ ಸೇವೆ ಮಾಡಬೇಕು, ಹಂಗೆ ಸೇವೆ ಮಾಡೋದಕ್ಕಿಂತ ದೇವರು ಒಂದು ತಾಲಂತ, ಎರಡು ತಾಲಂತ, ಮೂರ, ನಾಲ್ಕು, ಐದು ಏನು ತಾಲಂತ ಇಟ್ಟಿದ್ದಾರೆ, ಯಾವ ರೀತಿ ಸೇವೆ ಇಟ್ಟಿದ್ದಾರೆ, ನಮ್ಮ ಜ್ಞಾನಕ್ಕೆ ತಕ್ಕಂತೆ, ನಮ್ಮ ಅವರ ಕೃಪೆಗೆ ತಕ್ಕಂತೆ ಅದನ್ನು ಮಾಡಿ ಮುಗಿಸೋದಕ್ಕೆ ದೇವರು ನಮ್ಮನ್ನು ಸಿದ್ಧ ಮಾಡಲಿ. ಅದಕ್ಕೆ ಒಪ್ಪಿಸಿಕೊಟ್ಟು ನಾವು ಅಳವಡಿಸಿಕೊಂಡು ಪ್ರಾರ್ಥನೆಯಿಂದ ಅದನ್ನು ಮಾಡಿ ಮುಗಿಸೋಣ. ಪ್ರಾರ್ಥನೆ. ಸುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಕೃಪೆ ಈ ದಿನದಲ್ಲಿ ಇದ್ದು ನಡೆಸಿದ ಹಾಗೆ ಪ್ರತಿದಿನವೂ ನಮ್ಮ ಮೇಲಿಟ್ಟಿರುವ ಉದ್ದೇಶಗಳನ್ನು ಅಪ್ಪ, ಒಂದೊಂದು ದಿನಕ್ಕೆ ಒಂದೊಂದು ಉದ್ದೇಶಗಳನ್ನು ನೆರವೇರಿಸೋದಕ್ಕೆ ನಮ್ಮ ಮೂಲಕ ಇಟ್ಟಿರುವ ಪ್ಲ್ಯಾನ್ ನೆರವೇರಲಿ. ನಿನ್ನ ಕೃಪೆಯದ್ದು ನಡೆಸಲಿ, ಆಶೀರ್ವದಿಸರಿ, ಮಹಿಮೆ ಹೊಂದ್ರಿ, ಘನ ಹೊಂದ್ರಿ. ದಾವೀದನ ಹುಟ್ಟಕ್ಕಿಂತ ಮುಂಚೆನೇ ಅವ್ರ ಮೇಲೆ ಒಂದು ದೊಡ್ಡ ಉದ್ದೇಶವನ್ನಿಟ್ಟು ನೆರವೇರಿಸಿದ್ರಿ. ಈಸಾಕನ ಹುಟ್ಟಕ್ಕಿಂತ ಮುಂಚೆನೇ ಅವರ ಮೂಲಕ ಯೇಸು ಸ್ವಾಮಿ ಹುಟ್ಟಬೇಕಾಗಿದೆ, ಅವರ ಮೂಲಕ ಒಂದು ದೊಡ್ಡ ಉದ್ದೇಶ ಇಟ್ಟಿದ್ರಿ. ಆಬ್ರಾಮನಿಗೆ ತಂದೆ ಅಪ್ಪ ಈಸಾಕು ಯಾಕೋಬ್ ಹುಟ್ಟಕ್ಕಿಂತ ಮುಂಚೆನೇ ನಾನ್ನೂರು ವರ್ಷ ಗುಲಾಮರಾಗಿದ್ದು, ಅಲ್ಲಿ ಯೋಸೇಫು ಅಲ್ಲಿಗೆ ಹೋಗ್ತಾರೆ ಈಜಿಪ್ಟಿಗೆ, ಅಲ್ಲಿ ಗುಲಾಮರಾಗಿದ್ದು ಅವ್ರನ್ನ ಮೋಸೆ ಹೋಗಿ ಬಿಡುಗಡೆ ಮಾಡಿ ಇಸ್ರೇಲಿಗೆ ಸೇರಿಸ್ಬೇಕು ಅನ್ನೋ ಉದ್ದೇಶಗಳು ನಮ್ಮ ಮೂಲಕ ಆಲ್ರೆಡಿ ಪ್ಲ್ಯಾನ್ ಮಾಡಿಟ್ಟಿರೋದ್ರಿಂದ ನಾವು ಯಾವುದಕ್ಕೂ ಚಿಂತೆ ಮಾಡದ ಹಾಗೆ, ಯಾವುದಕ್ಕೂ ಅಪ್ಪ ನಾವು ಬೇಜಾರು ದುಃಖಗಳು ಯಾವುದೇ ಪಡದ ಹಾಗೆ ಕೊಟ್ಟಿರುವುದನ್ನು ಕರೆಕ್ಟಾಗಿ ಮಾಡಿ ಮುಗಿಸಿ ನೀನು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಕೃಪೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.